ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ತಾಂಬಾ ಗ್ರಾಮದಲ್ಲಿ ವಿಜಯಪುರ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಅವರನ್ನು ಭಾರತೀಯ ಜನತಾ ಪಕ್ಷದಿಂದ ಉಚ್ಚಾಟನೆ ಮಾಡಿರುವುದನ್ನು ಖಂಡಿಸಿ ಪಂಚಮಸಾಲಿ ಸಮಾಜ ಹಾಗೂ ಹಿಂದೂ ಪರ ಹೋರಾಟಗಾರರು ಯಡಿಯೂರಪ್ಪ ಹಾಗೂ ವಿಜಯೇಂದ್ರ ವಿರುದ್ಧ ಘೋಷಣೆಗಳನ್ನು ಕೂಗುತ್ತಾ ಪ್ರತಿಭಟನೆ ನಡೆಸಿದ್ದಾರೆ.
ಪಾಟೀಲ್ ಯತ್ನಾಳ್ ಅವರ ಉಚ್ಚಾಟನೆ ತಾಂಬಾ ಗ್ರಾಮದಲ್ಲಿ ಸಂಘ ಮೂಲಕ ಎತ್ತರ ಅಭಿಮಾನ ಮೂಲಕ ಕರ್ನಾಟಕದ ರಾಜ್ಯ ಮಂತ್ರಿ ಶೇಖರ್ ಕೂಗುತ್ತಾ ಹಾಗೂ ವಿಜಯೇಂದ್ರ ಧಿಕ್ಕಾರ ಕೂಗುತ್ತಾ ಚಳವಳಿಯಲ್ಲಿ ಆಗಿರ್ತಕ್ಕಂಥ ಘಟನೆ ನಮ್ಮ ಹಿಂದೂ ಹುಲಿ ಹತ್ಯೆಗೆ ಆಯ್ಕೆದು ಅನ್ಯಾಯ ಮಾಡಿಕೊಟ್ಟೆ ಬಂದ ಕರ್ನಾಟಕ ರಾಜ್ಯದ ಪಕ್ಷವನ್ನು ಖಾಲಿ ಮಾಡಿ, ಕರ್ನಾಟಕವನ್ನು ಧಿಕ್ಕರಿಸಿ, ಕರ್ನಾಟಕ ರಾಜ್ಯವನ್ನು ಎಲ್ಲವನ್ನು ಖಾಲಿ ಮಾಡಿ.